ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ನಾವು ಪಾಪಮೋಚನಿ ಏಕಾದಶಿ ಅಂತ ಕರಿತೇವೆ. ನಾಳೆ ಏಪ್ರಿಲ್ ಐದು ಶುಕ್ರವಾರದಂದು ನಾವು ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಏಕಾದಶಿಯ ಮಹತ್ವ ಏನು, ಯಾಕೆ ಪಾಪಮೋಚನಿ ಏಕಾದಶಿ ಅಂತ ಕರೀತಾರೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ದಿನ ಭಗವಾನ್ ಮಹಾವಿಷ್ಣುವನ್ನು ಪೂಜೆ ಮಾಡಲು ತುಂಬ ಶ್ರೇಷ್ಠವಾದ ದಿನ ಅಂತ ಕೂಡ ಕರೀತಾರೆ. ಈ ಒಂದು ಪಾಪಮೋಚನಿ ಏಕಾದಶಿಯನ್ನು ನಾವು ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡಿದ್ರೆ ಭಕ್ತರೆಲ್ಲರೂ ತಮ್ಮ ಎಲ್ಲ ಒಂದು ಪಾಪಗಳನ್ನು ಅಥವಾ ತಮ್ಮ ಕರ್ಮಗಳನ್ನು ಕಳ್ಕೊಳ್ತಾರೆ ಅಂತ ಹೇಳಬಹುದು. ಅಂದರೆ ನಾವು ಯಾವುದೇ ಜನ್ಮದಲ್ಲಿ ಅಥವಾ ಇದೇ ಜನ್ಮದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೋ ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡಿರ್ತೀವಿ, ಅವು ಪಾಪವಾಗಿ ಪರಿವರ್ತನೆ ಆಗಿರುತ್ತೆ. ಅಂಥ ಒಂದು ಪಾಪಗಳನ್ನು ನಾವು ಕಳೆದುಕೊಳ್ಳೋಕೆ ಈ ಒಂದು ಏಕಾದಶಿಯನ್ನು ಮಾಡೋದು ತುಂಬಾ ಮುಖ್ಯ ಅಂತ ಹೇಳಬಹುದು. ಈ ಒಂದು ಏಕಾದಶಿಯನ್ನು ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡಿದ್ರೆ ಭಗವಾನ್ ಮಹಾವಿಷ್ಣು ಅನುಗ್ರಹ ಮಾಡ್ತಾರೆ ಅನ್ನೋದರಲ್ಲಿ ಯಾವುದೇ ಒಂದು ಸಂದೇಹ ಇರೋದಿಲ್ಲ. ಅಷ್ಟೇ ಅಲ್ಲದೆ ಸಂತೋಷ ಮತ್ತು ಸಮೃದ್ಧಿಯನ್ನು ಸಹ ನೀಡ್ತಾರೆ ಅಂತ ಹೇಳಲಾಗುತ್ತೆ. ಧರ್ಮ ಗ್ರಂಥಗಳಲ್ಲಿ ಪಾಪಮೋಚನಿ ಏಕಾದಶಿಗೆ ತುಂಬಾ ಮಹತ್ವ ಇದೆ. ಈ ಒಂದು ಪಾಪಮೋಚನಿ ಏಕಾದಶಿಯನ್ನು ಆಚರಿಸೋದ್ರಿಂದ ಮನುಷ್ಯ ಈ ಜನ್ಮದ ಪಾಪಗಳನ್ನಲ್ಲದೆ ತನ್ನ ಹಿಂದಿನ ಎಲ್ಲ ಜನ್ಮಗಳ ಪಾಪವನ್ನು ಸಹ ಕಳೆದುಕೊಳ್ತಾನೆ ಅಂತ ಹೇಳ್ತಾರೆ. ಈ ಏಕಾದಶಿಯ ದಿನ ಲಕ್ಷ್ಮೀನಾರಾಯಣರ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಸಂತೋಷ ಸಮೃದ್ಧಿ ಹೆಚ್ಚುತ್ತೆ ಅಂತ ಹೇಳ್ತಾರೆ. ಅದಷ್ಟೇ ಅಲ್ಲದೆ ಯಾವುದೇ ಕೆಲಸಗಳಲ್ಲೂ ಸಹ ಯಶಸ್ವಿಯನ್ನು ಕಾಣಬಹುದು. ಇನ್ನು ಈ ಏಕಾದಶಿಯ ಒಂದು ಮುಹೂರ್ತವನ್ನು ನೋಡೋದಾದರೆ ಶುಕ್ರವಾರ ಬೆಳಿಗ್ಗೆ ಒಂಬತ್ತು ಐವತ್ತಾರು ಗಂಟೆಗೆ ಮುಹೂರ್ತ ಶುರು ಆಗುತ್ತೆ. ಈ ಒಂದು ಸಮಯದಲ್ಲಿ ಭಗವಾನ್ ಮಹಾವಿಷ್ಣುವನ್ನು ಪೂಜೆ ಮಾಡೋದ್ರಿಂದ ನಾವು ಸಾಕಷ್ಟು ಶುಭ ಫಲಗಳನ್ನು ಸಹ ಪಡೆಯಬಹುದು. ಇನ್ನು ಪಾರಣೆ ಸಮಯ ನೋಡೋದಾದರೆ ಶನಿವಾರ ಬೆಳಿಗ್ಗೆ ಆರು ಗಂಟೆ ಐದು ನಿಮಿಷದಿಂದ ಎಂಟು ಗಂಟೆ ಮೂವತ್ತೇಳು ನಿಮಿಷದವರೆಗೆ ಪಾರಣೆ ಸಮಯ ಇರುತ್ತೆ. ಆ ದಿನ ಸ್ನಾನಾದಿ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ವಿಷ್ಣುವಿನ ಆರಾಧನೆಯನ್ನು ಮಾಡಿ ಆನಂತರ ದಾನಗಳನ್ನು ಮಾಡಬೇಕಾಗತ್ತೆ. ಇನ್ನು ಈ ಒಂದು ಏಕಾದಶಿಗೆ ಯಾಕಿಷ್ಟು ಮಹತ್ವ ಇದೆ, ಯಾಕೆ ಪಾಪಮೋಚನಿ ಏಕಾದಶಿ ಅಂತ ಕರೀತಾರೆ ಅಂತ ಈಗ ತಿಳಿದುಕೊಳ್ಳೋಣ. ದಂತಕಥೆಯ ಪ್ರಕಾರ ಚೈವನ ಎಂಬ ಋಷಿಗೆ ಒಬ್ಬ ಚೈತ್ರರಥ ಅಂತ ಒಬ್ಬ ಸುಂದರ ಪುತ್ರನಿರ್ತಾನಂತೆ. ಆತ ಶಿವನ ಕುರಿತು ತಪಸ್ಸನ್ನು ಮಾಡ್ತಾ ಇರ್ತಾನಂತೆ. ಇನ್ನು ಸುಂದರ ಅಪ್ಸರೆಯೊಬ್ಬಳು ಆತನನ್ನು ತನ್ನವನಾಗಿಸ್ಕೊಳ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಆಕೆ ಕಾಮದೇವನ ಒಂದು ಸಹಾಯವನ್ನು ಕೇಳ್ತಾಳೆ. ಕಾಮದೇವ ಅದಕ್ಕೆ ಒಪ್ಪಿ ಆತನನ್ನು ಆಕೆಯತ್ತ ಗಮನ ಸೆಳೆಯುವಂತೆ ಮಾಡ್ತಾನೆ.
ಆಗ ಚೈತ್ರರಥ ಶಿವನ ತಪಸ್ಸನ್ನು ಮರೆತು ಆಕೆಯತ್ತ ಆಕರ್ಷಿಸಿ ಒಂದಾಗ್ತಾನೆ. ಸ್ವಲ್ಪ ದಿನಗಳ ನಂತರ ಆತನಿಗೆ ತಾನು ಮಾಡಿದ ತಪ್ಪಿನ ಅರಿವಾಗುತ್ತೆ. ಆವಾಗ ಆತ ಋಷಿ ಮುನಿಗಳ ಹತ್ರ ಒಂದು ಕ್ಷಮೆಯನ್ನು ಕೇಳ್ತಾನೆ. ಇದನ್ನು ಋಷಿ ಮುನಿಗಳು ಒಪ್ಕೊಳ್ಳೋದಿಲ್ಲ. ಅವರಿಗೆ ಕೋಪ ಬಂದು ರಕ್ತ ಪಿಶಾಚಿಯಾಗುವಂಥ ಶಾಪವನ್ನು ಕೊಡ್ತಾರೆ. ಇದರಿಂದ ಅಪ್ಸರೆಗೆ ತುಂಬಾ ಒಂದು ಬೇಜಾರಾಗುತ್ತೆ. ಆವಾಗ ಆಕೆ ದೇವರ ಮೊರೆಯನ್ನು ಹೋಗ್ತಾಳೆ. ಈ ಒಂದು ಪಾಪದಿಂದ ವಿಮೋಚನೆಯನ್ನು ಮಾಡುವಂತ ಪ್ರಾರ್ಥಿಸಲು ಶುರು ಮಾಡ್ತಾಳೆ. ಅದೇ ಸಮಯದಲ್ಲಿ ನಾರದ ಮುನಿಗಳು ಬಂದು, ನೀವು ಪಾಪ ಮೋಚನಿ ಏಕಾದಶಿಯನ್ನು ಮಾಡಿ ನಿಮ್ಮ ಎಲ್ಲ ಪಾಪಗಳು ಮೋಚನೆ ವಿಮೋಚನೆ ಆಗುತ್ತೆ ಅಂತ ಹೇಳ್ತಾರೆ. ಆಗ ಅವರಿಬ್ಬರು ವಿಧಿವಿಧಾನಗಳ ಮೂಲಕ ಈ ಪಾಪ ಮೋಚನಿ ಏಕಾದಶಿಯನ್ನು ಆಚರಣೆ ಮಾಡಿ ತಮ್ಮ ಒಂದು ಪಾಪದಿಂದ ಮುಕ್ತಿಯನ್ನು ಹೊಂದ್ತಾರೆ. ಇದು ಈ ಒಂದು ಪಾಪಮೋಚನಿ ಏಕಾದಶಿಯ ಒಂದು ಮಹತ್ವ ಆಗಿದೆ. ಇನ್ನು ಪಾಪಮೋಚನಿ ಏಕಾದಶಿಯ ಒಂದು ಪೂಜಾ ಒಂದು ವಿಧಾನವನ್ನು ನೋಡೋದಾದರೆ, ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಶುಚಿರ್ಭೂತರಾಗಿ ತಮ್ಮ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ತಾವು ಉಪವಾಸದ ಒಂದು ಸಂಕಲ್ಪವನ್ನು ಮಾಡಬೇಕಾಗುತ್ತೆ. ಆನಂತರ ದೇವರ ಮನೆಯನ್ನು ಸ್ವಚ್ಛ ಮಾಡಿ ಅಲ್ಲಿ ಒಂದು ಕೆಂಪು ಬಟ್ಟೆಯನ್ನು ಹಾಕಿ ಅದರ ಮೇಲೆ ಮಹಾವಿಷ್ಣುವಿನ ವಿಗ್ರಹ ಅಥವಾ ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡಿ ಶ್ರದ್ಧಾ ಭಕ್ತಿಗಳಿಂದ ಕೇಳಿಕೊಂಡು ತಮ್ಮ ಉಪವಾಸದ ವ್ರತವನ್ನು ಶುರು ಮಾಡಬೇಕಾಗತ್ತೆ. ಅದಷ್ಟೇ ಅಲ್ಲದೆ ನಾವು ಈ ಒಂದು ಉಪವಾಸ ವ್ರತವನ್ನು ತೆಗೆದುಕೊಂಡಾಗ ಶುದ್ಧ ಬಟ್ಟೆಗಳನ್ನು ಧರಿಸ್ಬೇಕಾಗತ್ತೆ. ಅದರಲ್ಲೂ ನಾವು ಬರಿ ಧರಿಸುವ ಬಟ್ಟೆ ಹಳದಿ ಬಣ್ಣ ಇದ್ದರೆ ತುಂಬಾ ಉತ್ತಮ. ಕರಿ ಬಣ್ಣದ ಬಟ್ಟೆಗಳನ್ನು ಬಳಸೋದು ತಪ್ಪಾಗತ್ತೆ. ಆಮೇಲೆ ನೀವು ಈ ಒಂದು ಪೂಜಾ ವ್ರತವನ್ನು ಶುರು ಮಾಡಿದಾಗ ಭಗವಾನ್ ವಿಷ್ಣುವಿನ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ಇಟ್ಟು ಆರಾಧನೆ ಮಾಡಬೇಕಾಗುತ್ತೆ. ಸಾಧ್ಯ ಆದರೆ ಹಳದಿ ಬಣ್ಣದ ಪುಷ್ಪಗಳನ್ನು ಮಹ ಭಗವಾನ್ ಮಹಾವಿಷ್ಣುವಿಗೆ ಅರ್ಪಣೆ ಮಾಡಬೇಕು. ಆನಂತರ ವಿಧಿವಿಧಾನಗಳಿಂದ ವ್ರತಕಥೆಯ ಒಂದು ಪುಸ್ತಕ ಇದ್ದರೆ ಅದನ್ನು ಕೂಡ ಓದಬಹುದು. ಮತ್ತು ನಿಮಗೆ ಸಾಧ್ಯವಾದಷ್ಟು ನೀವು ಉಪವಾಸವನ್ನು ಮಾಡಬೇಕು. ನಿರ್ಜಲ ಉಪವಾಸವನ್ನು ಮಾಡಲಿಕ್ಕೆ ಆಗದವರು ಹಣ್ಣು ಹಾಲುಗಳನ್ನು ತಮ್ಮ ಆರೋಗ್ಯಕ್ಕೆ ತಕ್ಕಂತಹ ಒಂದು ಪಾನೀಯ ಅಥವಾ ಫಲಹಾರವನ್ನು ತೆಗೆದುಕೊಂಡು ಉಪವಾಸವನ್ನು ಮಾಡಬಹುದು. ನಮ್ಮ ಮನಸ್ಸಿಗೆ ಭಾರವಾಗುವಂತಹ ಯಾವುದೇ ಒಂದು ಕಾರ್ಯಗಳನ್ನು ನಾವು ದೇವರ ಪೂಜೆಯಲ್ಲಿ ಮಾಡಬಾರ್ದು. ಹೀಗಾಗಿ ನಮಗೆ ಎಷ್ಟು ಸಾಧ್ಯ ಆಗುತ್ತೋ, ಎಷ್ಟು ಶಕ್ತಿ ಇದೆಯೋ, ಆ ಭಗವಂತ ನಮಗೆ ಎಷ್ಟು ಶಕ್ತಿ ಕೊಟ್ಟಿದ್ದಾನೋ ಅದರ ತಕ್ಕ ಹಾಗೆ ನಾವು ಉಪವಾಸವನ್ನು ಆಚರಣೆ ಮಾಡಬಹುದು. ಇನ್ನು ಈ ಪಾಪ ಮೋಚನಿ ಏಕಾದಶಿಗೆ ಅಂತಲೇ ಒಂದು ಸ್ತೋತ್ರ ಇದೆ. ಆ ಮೂರು ಸಾಲಿನ ಸ್ತೋತ್ರವನ್ನು ಸಹ ನೀವು ಹನ್ನೊಂದು ಬಾರಿ ಅಥವಾ ಐದು ಬಾರಿ ಸಹ ಹೇಳ್ಕೊಳ್ಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಒಂದು ಸ್ತೋತ್ರವನ್ನು ಸಹ ನಾನು ಕೊಟ್ಟಿರ್ತೇನೆ. ಸಾಧ್ಯ ಆದರೆ ಬೆಳಿಗ್ಗೆ ಸಾಯಂಕಾಲ ತಪ್ಪದೆ ವಿಷ್ಣು ಸಹಸ್ರನಾಮವನ್ನು ಪಠನೆ ಮಾಡಿ ನಲವತ್ತೈದರಿಂದ ಒಂದು ಗಂಟೆಗಳ ಕಾಲ ಆಗುತ್ತೆ. ನೀವು ಬೇರೆ ಯಾವ ಸ್ತೋತ್ರಗಳನ್ನು ಹೇಳ್ಕೊಳ್ಳೋದಕ್ಕೆ ಆಗದೇ ಇದ್ದರೂ ಈ ಒಂದು ವಿಷ್ಣು ಸಹಸ್ರನಾಮವನ್ನು ಓದಿದರೆ ಎಷ್ಟೋ ಶುಭ ಫಲಗಳನ್ನು ಸಹ ಪಡಿಬಹುದು. ಸ್ನೇಹಿತರೆ, ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಬರ್ತೀನಿ. ಹೋಗಿ ಬರ್ತೀನಿ, ಬಾಯ್.